ಹಾಯ್, ಎಲ್ರಿಗೂ ನಮಸ್ತೆ. ನಾವು ಈ ದಿನ ಒಂದು 33 ಗುಂಟೆ ಒಂದು ಸುಂದರವಾದಂಥ ಗದ್ದೆ ಜಾಗನ ನೋಡೋಕೆ ಬಂದಿದ್ದೀವಿ. ಸ್ಟಾರ್ಟಿಂಗ್ ಗದ್ದೆನೇ ಇವ್ರದ್ದು ಬರುತ್ತೆ. ತುಂಬ ಒಳ್ಳೆಯ ಜಾಗ, ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಒಂದು ಚಿಕ್ಕ ಪ್ರಾಪರ್ಟಿ, ಟೌನಿಂದ ಕೂಡ ತುಂಬ ಹತ್ತಿರ ಇದೆ. ನೋಡಿ, ಬೆಸ್ಟ್ ಪ್ರಾಪರ್ಟಿ ಇದು. 33 ಗುಂಟೆ ಬರುತ್ತೆ. ಟೌನಿಂದ ಕೇವಲ 1 ಕಿಲೋಮೀಟ್ರ್ ಆಗುತ್ತೆ. ಒಂದು ಒಳ್ಳೆ ಪ್ರಾಪರ್ಟಿ ಇದು. ಇದು ಜನರಲ್ ಪ್ರಾಪರ್ಟಿ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಒಂದು ಚಿಕ್ಕದಾಗಿ ಪ್ರಾಪರ್ಟಿ ನೋಡ್ತಿರೋರಿಗೆ ಇದು the best ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ಇದು ಫಾರ್ಮ್ ಹೌಸ್ ಮಾಡಿಕೊಂಡು ಅಡಿಕೆ ತೋಟ ಅಥವಾ ಕಾಫಿ ತೋಟ ಇಲ್ಲ ಈ ಥರ ಈಗೇನು ಭತ್ತ ಬೆಳೆದಿದ್ದಾರೆ, ಈ ಥರ ಕೃಷಿಯೇತರ ಚಟುವಟಿಕೆಗಳನ್ನ ನೀವು ಇಲ್ಲಿ ಮಾಡ್ಬೋದು. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಹಾಗೆ ರೇಟ್ ಕೂಡ ಕಮ್ಮಿ ಇದೆ. ಟೋಟಲ್ಲಾಗಿ 25 ಲಕ್ಷ ಹೇಳ್ತಿದ್ದಾರೆ 33 ಗುಂಟೆಗೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಪಕ್ಕದಲ್ಲೇ ಹಳ್ಳಿ ಇದೆ, ಒಳ್ಳೆ ರೋಡ್ ಆಕ್ಸೆಸ್ ಇದೆ. ಅಪ್ ಟು ಪ್ರಾಪರ್ಟಿ ತನಕ ಟಾರ್ ರೋಡ್ ಇದೆ. ನಿಮಗೇನೊಂದು 50 ಅಡಿ ಮಣ್ಣಿನ ರಸ್ತೆ ಇದೆ. ಬೆಸ್ಟ್ ಜಾಗ ನೋಡಿ, ತುಂಬ ಚೆನ್ನಾಗಿದೆ. ಒಂದು ಒಳ್ಳೆ ಶೇಪ್ ಇದೆ ಪ್ರಾಪರ್ಟಿಗೆ. ಒಂದು ಚಿಕ್ಕ ಪ್ರಾಪರ್ಟಿ ಹುಡುಕ್ತಿರೋರು 25 ಲಕ್ಷ ರೂಪಾಯಿ ಒಳಗಡೆ ಬಜೆಟ್ ಇರೋರಿಗೆ ಇದು ಹೇಳಿ ಮಾಡಿಸ್ದಂಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಇದು ಬರುತ್ತಾ ನೋಡಿ, ಇದು ಒಂದು ಗದ್ದೆ ಬರುತ್ತೆ. ಟೋಟಲ್ ಇದೊಂದು ಪೀಸ್ ಬರುತ್ತೆ ಮತ್ತು ಇದೊಂದು ಪೀಸ್ ಬರುತ್ತೆ. ಸೊ ಒಳ್ಳೆ ಜಾಗ ಇದು, ತುಂಬ ಚೆನ್ನಾಗಿದೆ. ಪರ್ಫೆಕ್ಟ್ ಪ್ಲೇಸ್ ಅಂತ ಹೇಳ್ಬೋದು ಇನ್ವೆಸ್ಟ್ಮೆಂಟ್ ಮಾಡೋರ್ಗೂ ಅಷ್ಟೇ. ಹಾಗೆ ಹತ್ತಿರದಲ್ಲಿ ಅಕ್ಕಪಕ್ಕ ಮನೆಗಳಿದೆ, ಹಳ್ಳಿಗಳಿದೆ, ಸೇಫ್ಟಿ ಜಾಗ, ಬೆಸ್ಟ್ ಲೊಕೇಶನ್ ಇದು. ನೆಕ್ಸ್ಟ್ ಒಂದು ಒಳ್ಳೆ ಪ್ರಾಪರ್ಟಿ ಜೊತೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಇದೇ ಥರ ನಿಮಗೆ ಪ್ರಾಪರ್ಟಿ ಅಪ್ಡೇಟ್ಸ್ಗಾಗಿ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ, ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.